ಇಂದು ಅಂತಾರಾಷ್ಟ್ರೀಯ ಚಹಾ ದಿನ. ಪ್ರಪಂಚಾದ್ಯಂತ ಚಹಾದ ದೀರ್ಘ ಇತಿಹಾಸ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಮಹತ್ವ ಮತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಅದು ವಹಿಸುವ ಪ್ರಮುಖ ಪಾತ್ರವನ್ನ ಗುರುತಿಸುವಂತಹ ಗುರಿಯನ್ನ ಹೊಂದಿರುವಂತಹ ವಿಶ್ವ ಚಹಾ ದಿನದ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ದೇಶದ ಉದ್ದಗಲಕ್ಕೂ ಎಲ್ಲ ಸ್ತರಗಳ ಜನರ ಪ್ರೀತಿ ಪಾತ್ರ ಹಾಗೂ ಸರಳ ಪೇಯ ಅಂದ್ರೆ ಚಹಾ. ಚಹಾವನ್ನ ನೆನಪಿಸಿಕೊಳ್ಳುವ ದಿನವೇ ಈ ಒಂದು ಅಂತಾರಾಷ್ಟ್ರೀಯ ಚಹಾ ದಿನ. ಭಾರತದಲ್ಲಿ ಚಹಾ ಜನರ ನಡುವಿನ ಸಂಪರ್ಕದ ಕೊಂಡಿ. ತಬಲಾ ಮಾಂತ್ರಿಕ ಜಾಕೀರ್ ಹುಸೇನ್ ವಾವ್ ತಾಜ್ ಬೋಲಿಯೆ ಎಂದು ಸೇವಿಸುವ ಚಹಾ ವಿಶ್ವಸಂಸ್ಥೆಯಿಂದ ಅಧಿಕೃತವಾಗಿ ಗುರುತಿಸಿಕೊಂಡಿರುವಂತಹದ್ದು. ಚಹಾ ಬೆಲೆ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನ ಕೂಡ ತಿಳಿಸುತ್ತದೆ. ನಮ್ಮಲ್ಲಿ ಪ್ರಸಿದ್ಧ ಟೀ ಅಂದ್ರೆ ನೀಲಗಿರಿ tea, Darjeeling tea, herbal tea, lemon grass tea, green tea ಎಂಬುದಾಗಿ ವಿವಿಧ ರೀತಿಯಲ್ಲಿ ಟೀ ಅನ್ನ ಸೇವಿಸ್ತಾರೆ. ಅದಷ್ಟೇ ಅಲ್ಲ, ಕಾಶ್ಮೀರಿ ಕವಾ, ಹಿಮಾಲಯದ ಕಾಂಗ್ರಾ ಟೀ, ಹೈದರಾಬಾದಿನ ಇರಾನಿ ಚಾಯ್, ಪುಣೆಯ ತಂದೂರಿ ಚಾಯ್, ಅರಬ್ ಮೂಲದ ಸುಲೇಮಾನಿ ಚಾಯ್, ಚೀನಾದ ಉಲಾಂಗ್ ಟೀ ಸೇವಿಸುವವರಿಗೆ ವಿಚಿತ್ರ ಕಿಕ್ ಕೂಡ ಈ ಟೀ ಕೊಡುತ್ತೆ. ಇಂಗ್ಲೆಂಡಿನ ರಾಜ ಚಾರ್ಲ್ಸ್ ಗ್ರೇ ನೆನಪಿನ ಅರ್ಲ್ ಗ್ರೇ ಟೀ ಪ್ರಪಂಚದ ಅತ್ಯಂತ ಜನಪ್ರಿಯ ಚಹಾಗಳಲ್ಲಿ ಒಂದು. ಸ್ನೇಹಿತರೆ, ಇಂಗ್ಲೆಂಡಿನ ರಾಜ ಚಾರ್ಲ್ಸ್ ಗ್ರೇ ಅವರ ನೆನಪಲ್ಲಿ ಇರ್ತಕ್ಕಂತಹ ಟೀ ಅಂದ್ರೆ ಅರ್ಲ್ ಗ್ರೇ ಟೀ ಪ್ರಪಂಚದ ಅತ್ಯಂತ ಜನಪ್ರಿಯ ಚಹಾಗಳಲ್ಲಿ ಇದು ಕೂಡ ಒಂದು. ನಾಲ್ಕು ಜನ ಗೆಳೆಯರು ಒಟ್ಟಿಗೆ ಸೇರಿ ಹರಟೆ ಹೊಡೆಯುವಾಗ ಮಾತಿಗೆ ರಂಗು ತುಂಬುವುದು ಈ ಒಂದು ಬಿಸಿ ಬಿಸಿ ಚಹಾ. ಅದರಲ್ಲೂ ಮಸಾಲಾ ಚಾಯ್ ಯುವಕರ ಪಾಲಿಗೆ ಬಹಳಾನೇ ಇಷ್ಟದ್ದು. ಭಾರತ, ಶ್ರೀಲಂಕಾ, ನೇಪಾಳ ಮತ್ತು ಕೇನ್ಯಾ ಈ ದೇಶಗಳಲ್ಲಿ ಹೆಚ್ಚು ಚಹಾ ಬೆಳೀತಾರೆ. ಜಪಾನ್ ಮತ್ತು ಚೀನಾದಲ್ಲಿ ಚಹಾ ಸೇವನೆಯು ಸಾಂಸ್ಕೃತಿಯ ಅಂದ್ರೆ ತಮ್ಮ ಸಂಸ್ಕೃತಿಯ ಒಂದು ಭಾಗ ಅಂತ ಕೂಡ ಹೇಳ್ತಾರೆ. ಜಪಾನ್ ಟೀ ಪಾರ್ಟಿಗಳು ವಿಶ್ವವಿಖ್ಯಾತಿಯನ್ನ ಕೂಡ ಪಡ್ಕೊಂಡಿದ್ದಾವೆ. ಈ ಚಹಾ ಸೇವನೆ ಇಲ್ಲದೆ ಹೋದ್ರೆ ಬ್ರಿಟನ್ನಿನ ಜನರ ಮಧ್ಯಾಹ್ನದ ಹೊತ್ತು ಸರಿಯೋದೇ ಇಲ್ಲ, ಕಳೆಯೋದೇ ಇಲ್ಲ. ಇನ್ನು ಜಪಾನ್ ಮತ್ತು ಚೀನಾದ ಜನರ ಸಂಸ್ಕೃತಿಯ ಭಾಗವಾಗಿರುವಂತಹ ಈ ಚಹಾ ಭಾರತದಲ್ಲಿ ಜನರ ನಡುವಿನ ಸಂಪರ್ಕದ ಕೊಂಡಿ ಕೂಡ ಆಗಿದೆ. ಇವತ್ತಿನ ದಿನ ವಿಶ್ವದಾದ್ಯಂತ ಈ ಅಂತಾರಾಷ್ಟ್ರೀಯ ಚಹಾ ದಿನವನ್ನ ಆಚರಣೆ ಮಾಡ್ತಾ ಇದ್ದೀರಿ. ಹಾಗಾದ್ರೆ ಈ ಚಹಾದ ಮಹತ್ವ ಏನು? ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿಗೆ ಉದ್ಯೋಗ ನೀಡಿರುವಂತಹ ಚಹಾ ಉದ್ಯಮವು ಬಡ ದೇಶಗಳ ರಫ್ತು ವರಮಾನದ ಮೂಲ ಕೂಡ ಆಗಿದೆ.
ಈ ಒಂದು ಚಹಾ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿಗೆ ಉದ್ಯೋಗವನ್ನ, ಕೆಲಸವನ್ನ ಕೂಡ ನೀಡಿದೆ. ನಾವೆಲ್ಲ ಅಸ್ಸಾಂ ಎಲ್ಲ ಒಂದು ಟ್ರಿಪ್ ಅನ್ನ ಹೋದಾಗ ನೋಡ್ಬೋದು, ಮಹಿಳೆಯರು ಟೀ ಸೊಪ್ಪನ್ನ ಕೊಯ್ದು ಅದನ್ನ ಒಣಗಿಸುವಂತಹ ಕಾಯಕದಲ್ಲಿ ತುಂಬಾನೇ ನಿರತರಾಗಿರೋದನ್ನ. ಹೀಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿಗೆ ಉದ್ಯೋಗ ನೀಡಿರುವಂತಹ ಚಹಾ ಉದ್ಯಮ ಬಡ ದೇಶಗಳ ಒಂದು ರಫ್ತು ವರಮಾನದ ಮೂಲ ಅಂತಾನೆ ಹೇಳ್ಬಹುದು. ಸಾಕಷ್ಟು ಈ ಒಂದು ರಫ್ತು ಮಾಡ್ತಕ್ಕಂತಹ ಉದ್ಯೋಗವನ್ನ ಕೂಡ ಈ ಒಂದು ಟೀ ಸೊಪ್ಪಿನ ಮುಖಾಂತರ ಪಡ್ಕೊಂಡಿದ್ದಾರೆ. ಇನ್ನು ಅಸ್ಸಾಂ ರಾಜ್ಯವನ್ನ ಭಾರತದ ಚಹಾ ರಾಜಧಾನಿ ಅಂತಾನೆ ಕರೀತಾರೆ. ಭಾರತದ ಚಹಾ ರಾಜಧಾನಿ ಯಾವುದು ಅಂದ್ರೆ ಅದು ಅಸ್ಸಾಂ. ಇನ್ನು ಅಂತಾರಾಷ್ಟ್ರೀಯ ಚಹಾ ದಿನವು ಪ್ರಪಂಚಾದ್ಯಂತ ಚಹಾದ ಒಂದು ದೀರ್ಘ ಇತಿಹಾಸ, ಅಂದ್ರೆ ಚಹಾ ಯಾವ ರೀತಿಯಾಗಿ ಬೆಳ್ಕೊಳ್ ಬಂತು, ಹಾಗೇನೆ ಇದರ ಸಾಂಸ್ಕೃತಿಕ ಮಹತ್ವ ಏನು, ಹಾಗೆ ಆರ್ಥಿಕವಾಗಿ ಇದು ಯಾವ ರೀತಿಯಾಗಿ ದೇಶದ ಅಭಿವೃದ್ಧಿಯಲ್ಲಿ ಪಾತ್ರವನ್ನ ವಹಿಸಿದೆ ಮತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಇದು ಯಾವ ರೀತಿಯ ಒಂದು ಪಾತ್ರವನ್ನ ವಹಿಸಿದೆ ಎನ್ನುವಂತಹ ವಿಚಾರವನ್ನ, ಪಾತ್ರವನ್ನ ಗುರುತಿಸುವಂತಹ ಗುರಿಯನ್ನ ಕೂಡ ಒಳಗೊಂಡಿದೆ. ಹೀಗೆ ಚಹಾ ತನ್ನದೇ ಆದಂತಹ ಮಹತ್ವವನ್ನ ಪಡ್ಕೊಂಡಿದೆ. ಇನ್ನು ಅಂತಾರಾಷ್ಟ್ರೀಯ ಚಹಾ ದಿನದಂದು ನಾವು ಏನನ್ನ ನೆನಪಿಸ್ಕೊಳ್ತೀವಿ ಅಂದ್ರೆ, ದೇಶದ ಉದ್ದಗಲಕ್ಕೂ ಇದು ಎಷ್ಟರ ಮಟ್ಟಿಗೆ ಒಂದು ಜನರ ಒಂದು ಜೀವನದಲ್ಲಿ ಬೆರೆತು ಹೋಗಿದೆ ಅನ್ನೋದನ್ನ ಕೂಡ ನಾವು ಕಾಣ್ತೀವಿ. ಎಲ್ಲ ಸ್ತರಗಳ ಜನರು, ಅಂದ್ರೆ ನಾವು ಬಡವರಿಂದ ಶ್ರೀಮಂತರವರೆಗೆ ಎಲ್ಲರೂ ಕೂಡ ಈ ಚಹಾವನ್ನ ಸೇವನೆ ಮಾಡ್ತಾರೆ. ಜನರ ಒಂದು ಜೀವನದ ಅವಿಭಾಜ್ಯ ಅಂಗ ಅಂದ್ರೂ ಕೂಡ ತಪ್ಪಿಲ್ಲ. ಪ್ರತಿನಿತ್ಯ ಟೀಯನ್ನ ಸೇವಿಸ್ತಾರೆ. ಅಂತಹ ಚಹಾಗೂ ಕೂಡ ಒಂದು ದಿನವನ್ನ ಮೀಸಲಾಗಿ ಇಟ್ಟಿದೆ. ಅದು ಪ್ರಾರಂಭ ಮಾಡಿದ್ದು ವಿಶ್ವಸಂಸ್ಥೆ. ಇನ್ನ ಜನರ ಪ್ರೀತಿ ಪಾತ್ರ ಹಾಗೂ ಸರಳ ಕೂಡ ನಾವು ಈ ಚಹಾವನ್ನ ಸೇವಿಸುವುದನ್ನ ನಾವು ಕಾಣ್ತೀವಿ.
ಉದ್ದಗಲಕ್ಕೂ
ಇಂತಹ ಚಹಾ ದಿನವನ್ನ ನೆನಪಿಸಿಕೊಳ್ಳುವಂತಹ ದಿನವೇ ಈ ಒಂದು ಅಂತಾರಾಷ್ಟ್ರೀಯ ಚಹಾ ದಿನ. ಈ ಒಂದು ಚಹಾ ಸೇವಿಸುವುದಕ್ಕೆ ಅಂತಾನೆ ಕೆಲವೊಮ್ಮೆ ಚಹಾ ಕೂಟಗಳನ್ನ ಕೂಡ ಏರ್ಪಡಿಸ್ತಾರೆ. ಅಂತಹದನ್ನು ಕೂಡ ನಾವು ಕಾಣ್ತೀವಿ. ಇನ್ನು ಈ ಚಹಾ ಜನರ ನಡುವೆ ಸಂಪರ್ಕವನ್ನ, ಅಂದ್ರೆ ಒಬ್ಬರ ಮಧ್ಯೆ ಮತ್ತೊಬ್ಬರ ಮಧ್ಯೆ ಸಂಪರ್ಕವನ್ನ ಬೆಸೆಯುವಂತಹ, ಪರಸ್ಪರ ಅರ್ಥ ಮಾಡಿಕೊಳ್ಳುವಂತಹ, ಬೆಸೆಯುವಂತಹ ಕೊಂಡಿ ಕೂಡ ಆಗಿದೆ. ಆದ್ದರಿಂದಲೇ ತಬಲಾ ಮಾಂತ್ರಿಕ ಜಾಕೀರ್ ಹುಸೇನ್, ಭಾರತದ ಪ್ರಸಿದ್ಧ ತಬಲಾ ವಾದಕ, ತಬಲಾ ಮಾಂತ್ರಿಕ ಅಂತಾನೆ ಪ್ರಸಿದ್ಧಿಯನ್ನ ಪಡೆದಿರುವಂತಹ ಜಾಕೀರ್ ಹುಸೇನ್ ವಾ ತಾಜ್ ಬೋಲಿಯೇ ಎಂದು ಸೇವಿಸುವ ಚಹಾ ವಿಶ್ವಸಂಸ್ಥೆಯಿಂದ ಅಧಿಕೃತವಾಗಿ ಗುರುತಿಸಿಕೊಂಡಿರುವಂತಹದನ್ನ ಕೂಡ ನಾವು ಕಾಣಬಹುದು. ಈ ಚಹಾ ದೇಶದ ಅಭಿವೃದ್ಧಿಯಲ್ಲೂ ಕೂಡ ಪ್ರಮುಖ ಪಾತ್ರವನ್ನ ವಹಿಸಿದೆ. ಬಡ ದೇಶಗಳ ವರಮಾನದ ಮೂಲ ಕೂಡ ಈ ಚಹಾ ಆಗಿದೆ. ಇನ್ನು ಚಹಾ ಬೆಳೆಯು ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನ ಕೂಡ ನಮ್ಗೆ ತಿಳಿಸ್ಕೊಡುತ್ತೆ. ನಮ್ಮಲ್ಲಿ ಪ್ರಸಿದ್ಧ ಟೀ ಅಂದ್ರೆ ಅದು ನೀಲಗಿರಿ ಟೀ. ಇನ್ನು ಡಾರ್ಜಿಲಿಂಗ್ ಟೀ, ಹೀಗೆ ಹರ್ಬಲ್ ಟೀ ಅಂತ ಮಾಡ್ತಾರೆ, lemon grass tea ಅಂತ ಮಾಡ್ತಾರೆ, ಹಾಗೆ ಗ್ರೀಸ್ ಟೀ ಅಂತ ಮಾಡ್ತಾರೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಈ ಒಂದು ಟೀಯ ವಿಧಗಳನ್ನು ಕೂಡ ನಾವು ನೋಡ್ತೀವಿ. ಹಾಗೆ ಬೇರೆ ಬೇರೆಯ ರೀತಿಯಲ್ಲಿ ಟೀಯನ್ನ ತಯಾರಿಸಿ ಸೇವಿಸುವಂತಹದನ್ನ ಕೂಡ ನಾವು ಕಾಣ್ತೀವಿ. ಅದರಲ್ಲೂ ಯುವಕರಂತೂ ಈ ಮಸಾಲಾ ಟೀ ಅಂತ ಏನ್ ಹೇಳ್ತಾರೆ, ಅದನ್ನ ತುಂಬಾನೇ ಸೇವಿಸ್ತಾರೆ. ಭಾರತಾದ್ಯಂತ ಈ ಒಂದು ಟೀ ಸೇವಿಸುವ, ನಾನಾ ರೀತಿಯ ಟೀಯನ್ನ ತಯಾರಿಸುವಂತಹ, ಸೇವಿಸುವಂತಹ ಸಾಕಷ್ಟು ಜಾಗಗಳನ್ನು ಕೂಡ ನಾವು ಗುರುತಿಸ್ತೀವಿ. ಹೀಗೆ ಅಂತಾರಾಷ್ಟ್ರೀಯ ಚಹಾ ದಿನದಂದು ಇವತ್ತಿನ ದಿನ ದೇಶದ ಅಭಿವೃದ್ಧಿಯಲ್ಲಿ ಚಹಾದ ಪಾತ್ರ ಏನು, ಹಾಗೆ ಚಹಾ ಯಾವ ರೀತಿಯಾಗಿ ತನ್ನದೇ ಆದ ಮಹತ್ವವನ್ನ ಪಡ್ಕೊಂಡಿದೆ, ಹಾಗೇನೆ ಈ ಚಹಾ ಯಾವ ರೀತಿಯಾಗಿ ಮಹಿಳೆಯರ ಉದ್ಯೋಗದ ಮೂಲ ಆಗಿದೆ, ಅಷ್ಟೇ ಅಲ್ಲ, ಇದು ಜನರ ನಡುವೆ ಯಾವ ರೀತಿಯ ಒಂದು ಸಂಪರ್ಕವನ್ನ ಬೆಳೆಸುವಂತಹ ಕೊಂಡಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ, ಹಾಗೇನೆ ಯಾವೆಲ್ಲ ವಿಧಗಳಲ್ಲಿ ಟೀಯನ್ನ ತಯಾರಿಸ್ತಾರೆ, ಯಾವ ರೀತಿಯ ಟೀಯನ್ನ ಜನ ಇಷ್ಟಪಡ್ತಾರೆ, ಹಾಗೆ ಯಾವ ರೀತಿಯ ಟೀ ವಿಶ್ವದಾದ್ಯಂತ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ ಅನ್ನೋದನ್ನ ಕೂಡ ಇವತ್ತಿನ ದಿನ ವಿಶ್ವ ಅಂತಾರಾಷ್ಟ್ರೀಯ ಚಹಾ ದಿನದಂದು ಅವೇರ್ನೆಸ್ ಅನ್ನ ಮೂಡಿಸುವಂತಹ ಜೊತೆಗೆ ಅದರ ಮೂಲ, ಅಭಿವೃದ್ಧಿಯ ಮೂಲ, ಹಾಗೆ ಅದರ ಒಂದು ಮಹತ್ವವನ್ನ ಕೂಡ ವಿಶ್ವದಾದ್ಯಂತ ತಿಳಿಸುವಂತಹ ಪ್ರಯತ್ನಗಳು ಕೂಡ ನಡೆಯುತ್ತೆ. ಇವತ್ತಿನ ದಿನ ವಿಶ್ವ ಚಹಾ ದಿನದ ಶುಭಾಶಯಗಳನ್ನ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.